ನಾವು ಡ್ರೀಮ್ ಡೀಲ್ ಗ್ರೂಪಿಂದ ಬಂದಿದ್ದೀವಿ. ಈಗ ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಗೆರೆ ದಾಸನಗೆರೆ ಊರಲ್ಲಿ ಇವ್ರಿಗೆ ನಕ್ಲೀಸು ವಿನ್ ಆಗಿದೆ ಸರ್. ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಒಳ್ಳೆ ಕಂಪ್ನಿ ಸರ್, ಹಾಕ್ಬೋದು, ಎಲ್ಲರೂ ಹಾಕ್ಬೋದು, ಯಾವುದೇ ಥರ ಮೋಸ ಏನಿಲ್ಲ. ಹಾಕಿದ್ರೆ ಒಳ್ಳೆ ಇದಾಗುತ್ತೆ, ಬಡವರಿಗೆಲ್ಲ ಒಳ್ಳೆ ಹೆಲ್ಪ್ ಆಗುತ್ತೆ ಸರ್.
ಸರ್, ಇವ್ರಿಗೆ ಫಸ್ಟು ಗೋಲ್ಡ್ ರಿಂಗಲ್ಲಿ ಅಚೀವರ್ ಆಗಿದ್ದಾರೆ, ಮತ್ತು ಅದೇ ಇವ್ರಿಗೆ ಮತ್ತು ನಕ್ಲೀಸು ಸಿಕ್ಕಿದೆ ಸರ್ ಇವ್ರಿಗೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಒಳ್ಳೇದು ಸರ್, ಕಂಪ್ನಿ ಒಳ್ಳೇದು, ಹಾಕಿ, ಯಾವುದೇ ಥರ ಮೋಸ ಇಲ್ಲ, ಮಾಡ್ಕೊಂಡು ಹೋಗ್ಬೋದು, ಹಾಕಿ ಚೆನ್ನಾಗಿ ಇದು ಮಾಡ್ಬೋದು ಸರ್.
ಕೆಲವ್ರು ಹೇಳ್ತಾರೆ ಆ, ಒಂದ್ ಸಾವಿರ ಕಟ್ಟಿದೀನಿ, ನಮ್ ಕಾಯಿನ್ ಹಾಕ್ತಾರೆ ಅಂತ ತುಂಬಾ ಜನ ಕ್ವಶನ್ ಮಾಡ್ತಿರ್ತಾರೆ.
ಹ್ಞೂ
ಅದಕ್ಕೆ ನೀವೇನ್ ಹೇಳ್ತೀರಾ?
ಆ ಥರ ಏನಿಲ್ಲ ಸರ್, ಮಾಡ್ಬೋದು, ಒಳ್ಳೇದು.
ನಿಮಗೆ ಗೊತ್ತಿತ್ತಾ ಇದು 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 ಡ್ರಾದಲ್ಲಿ ಬಂದಿದೆ ಅಂತ ನಿಮ್ಗೆ ಗೊತ್ತಿತ್ತಾ?
ನಮಗೆ ಗೊತ್ತಿರಲಿಲ್ಲ ಸರ್, ಗೊತ್ತಿರಲಿಲ್ಲ ಸರ್.
ಹೌದಲ್ಲ ಹೌದಲ್ಲ, ಅಂದ್ರೆ ಯಾಕೆಂದ್ರೆ ತುಂಬಾ ಜನ ಹೇಳ್ತಾ ಇರ್ತಾರೆ, ನಮ್ ಕಾಯಿನ್ ಹಾಕ್ತಾರೆ ಅಂತ ಕೇಳ್ತಾ ಇರ್ತಾರೆ, ಎಲ್ಲೋ ಡ್ರಾ ನಡೀತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ.
ಅಕ್ಕ ಹೇಳಿದ್ಮೇಲೆ ಎಲ್ಲ ಗೊತ್ತಾಗಿದ್ದು. ಹ್ಞೂ
ಆ- ಅದ್ರ ಬಗ್ಗೆ ನಿಮ್ಗೆ ಏನಂತ ನಿಮ್ಗೆ ಏನಂತ ಹೇಳ್ತೀರಾ?
ಲಕ್ ಸರ್ ಅವೆಲ್ಲ. ಲೈವಲ್ಲಿ ನೋಡ್ಬೋದು, ಯಾವುದೇ ಥರ ಯಾವ.
ನಮಸ್ತೆ, ಆ, ನಾವು ಡ್ರೀಮ್ ಡೀಲ್ ಕಂಪ್ನಿಯಿಂದ ಬಂದಿದ್ದೀವಿ. ಆ, ನಾವು ಏನು ಡ್ರೀಮ್ ಡೀಲ್ ಕಂಪ್ನಿಯಲ್ಲಿ ಇವರಿಗೆ ಸೇವಿಂಗ್ಸ್ ಪ್ಲಾನ್ ಅಂತ ಕೊಟ್ಟಿದ್ವಿ. ಎರಡನೇ ಕಂತಿಗೆ ಇವ್ರಿಗೆ ಗೋಲ್ಡ್ ನೆಕ್ಲೆಸ್ ಸಿಕ್ಕಿದೆ. ಅದು ಒಂದು ಲಕ್ಷ ವರ್ತ್ ವರ್ತಿದೆ. ಪ್ಲಸ್ ಅದ್ರ ಜೊತೆಗೆ ಆ, ಏನು ಗೋ ಫಿಂಗರ್ ರಿಂಗ್ ರಿಂಗ್ ಸಮೇತ ಸಿಕ್ಕಿದೆ. ಇದು ಇವು ಅಂದರೆ ಈ ಅದೃಷ್ಟ ಯಾರಿಗಾದರೂ ಆಗ್ಬೋದು. ಎಷ್ಟು ಎಷ್ಟು ಸಲ ಆದರೂ ನಾವು ಇದು ವಿನ್ ಮಾಡ್ಬೋದು, ಇಲ್ಲ ಅಂತಿಲ್ಲ. ಬಟ್ ಸೇವಿಂಗ್ ಅಂತ ಒಂದು ಪ್ಲಾನ್ ಮಾಡಿದ್ರೆ ಡ್ರೀಮ್ ಡೀಲಲ್ಲೇ ಸೇವ್ ಮಾಡಿ.
ನಮಸ್ತೆ, ನಾವು ಡ್ರೀಮ್ ಡೀಲ್ ಗ್ರೂಪಿಂದ ಬಂದಿದ್ದೀವಿ. ಈಗ ನೀವು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಸೇವ್ ಮಾಡ್ತಾ ಹೋದರೆ ನಿಮಗೆ ಅತ್ಯಾಕರ್ಷಕವಾದಂತಹ ಒಂದು ಬಹುಮಾನ ಸಿಗ್ತದೆ. ಮನೆ ಇರ್ಬೋದು, ಸೈಟ್ ಇರ್ಬೋದು, ಬೈಕ್ ಇರ್ಬೋದು, ಮೊಬೈಲ್ ಇರ್ಬೋದು, ನೆಕ್ಲೆಸ್ ಇರ್ಬೋದು, ಅನೇಕ ರೀತಿಯಾದಂಥ ಒಂದು ಇಪ್ಪತ್ತು ತಿಂಗಳು ನೀವು ಸೇವಿಂಗ್ ಮಾಡಿದ್ರೆ ಆ ಅಮೌಂಟ್ಗೆ ನಿಮಗೆ ಒಳ್ಳೆ ಪ್ರೈಸಸ್ ಸಿಗ್ತಾ ಇರ್ತದೆ. ನೀವು ಬಂದು ಒಂದು ರೂಪಾಯಿ ಒಂದೊಂದು ಸಾವಿರ ರೂಪಾಯಿ ಕಟ್ಟಿ.
ಎಲ್ರಿಗೂ ನಮಸ್ಕಾರ. ಡ್ರೀಮ್ ಡೀಲ್ ಗ್ರೂಪ್ನ ಬಂಪರ್ ಪ್ರೈಸ್ನಲ್ಲಿ ಅಕ್ಟೋಬರ್ ಮಂತ್ನಲ್ಲಿ ರೋಷನ್ ಬಾನನ್ ಅವರಿಗೆ ಗೋಲ್ಡ್ ನೆಕ್ಲೆಸ್ಸು ಮತ್ತು ಅದ್ರ ಜೊತೆಯಲ್ಲಿ ಆ, ಒಂದು ತೌಸಂಡ್ ರುಪೀಸ್ನ ಸೇವಿಂಗ್ಸ್ ಮಾಡಿದ್ದಕ್ಕೆ ಗೋಲ್ಡ್ ರಿಂಗು ಕೂಡ ಸಿಕ್ಕಿದೆ.
ಎಷ್ಟು ಕಂತು ಕಟ್ಟಿದ್ದೀರಾ ನೀವು?
ಎರಡು ಕಂತು ಕಟ್ಟಿದೀವಿ ಸರ್. ಎರಡು ಕಂತಿಗೆ ಒಂದು ಲಕ್ಷ ರೂಪಾಯಿಂದು ನೆಕ್ಲೆಸ್ ಹೊಡೆದಿದೆ. ಲೈವಲ್ಲೆಲ್ಲ ನೋಡ್ಕೋಬೋದು ಯಾವ ಥರ ಏನು ಎತ್ತ ಅಂತ ಹೇಳಿ. ಲೈವಲ್ಲೇ ಎಲ್ಲ ಗೊತ್ತಾಗ್ತಿರುತ್ತೆ, ಅವಾಗ ಅವಾಗ ಅಪ್ಡೇಟ್ ಇರುತ್ತೆ. ಯಾವುದೇ ಥರ ಮೋಸ ಇಲ್ಲ ಸರ್ ಡ್ರೀಮ್ ಡೀಲಲ್ಲಿ. ನಂಬರಲ್ಲೂ ಇರುತ್ತೆ, ನಂಬರೆಲ್ಲ ಇದು ಮಾಡ್ತಾರೆ, ಎಲ್ಲ ಇದು ಮಾಡ್ಕೋಬೋದು.
Okay, thank you sir.
Thank you.